ಕಿವಿ ಎರಡೂ ಒಂದಾದಾಗ ಪಾಠ ಚೆನ್ನಾಗಿ ಆಗ್ತದೆ, ಇಲ್ಲಾಂದ್ರೆ ಆಗೋದಿಲ್ಲ. ಅವ್ರು ಒತ್ತಟಕ ಮನಸ್ಸು, ನಿಮ್ದು ಒತ್ತಟಕ ಮನಸ್ಸು ಅವು ಆಗ್ತವ. ಇನ್ನು ಟೀಚರಲ್ಲಿ ಎಲ್ಲ ವಿನಂತಿ ವಿನಂತಿ ಮಾಡ್ಕೋತೀನಿ. ಸೊ ದಯಮಾಡಿ ಬೋರ್ಡ್ ತುಂಬಿಸ್ರಿ, ನಿಮ್ಮ ಬರಹಗಳಿಂದ ಬೋರ್ಡನ್ನ ತುಂಬಿಸ್ರಿ, ಚಂದ ಬರೀರಿ. ನಿಮ್ಮ ಹ್ಯಾಂಡ್ ರೈಟಿಂಗ್ ಮುತ್ತು ರತ್ನ ಆಗಿ ಅಲ್ಲಿ ಬರಿಬೇಕು. ಮಕ್ಕಳು ಅದನ್ನ ಅನುಕರಿಸ್ತೀವಿ. ನಾವು ಹೇಳಿದ್ದನ್ನ ಎಷ್ಟು ಕೇಳ್ತಾರೋ ಗೊತ್ತಿಲ್ಲ, ಆದ್ರೆ ನಾವು ಮಾಡಿದ್ದನ್ನ ನಿತ್ಯ ಮಾಡ್ತಾವ ಮಕ್ಕಳು. ಯಾಕಂದ್ರೆ ಅನುಕರಿಸ್ತವ. ಒಂದು ಗುಂಡಿ ಸ್ವಲ್ಪ ಆ, ಹೆಚ್ಚು ಕಡಿಮೆ ಆತಪ್ಪ ಅಂದ್ರೆ, ಸರ್ ಆ ಗುಂಡಿ ಬದ್ಲಾಗಿದ್ದು ನೋಡಿರ್ತಾರೆ ಅವರು. ನಮ್ಮ ಎದುಗುಂಡಿಗೆನ ಮಾಡೋದು ಗೊತ್ತಾ? ಸೊ ಅದಕ್ಕೆ ನಮ್ಮ ಗುಂಡಿ ಸರಿ ಮಾಡ್ಕೋಬೇಕಾತಪ್ಪ ಅಂದ್ರೆ ನಮ್ಮದು ಜ್ಞಾನದ ಗುಂಡಿ ಬೆರೆಸ್ಬಿಡ್ಬೇಕು. ನಾವು ಎಷ್ಟೋ ಸಂಪತ್ತು ಇರ್ತೈತಿ, ಅದು ಉಪಯೋಗ ಆಗದೇ ಇದ್ರೆ ಉಪಯೋಗ ಆಗೋದಿಲ್ಲ. ನರಸತ್ತ ಜೀವ ಆಗತ್ತದ. ನಾವು ಎಂಥ ಪ್ರತಿಭೆ ಇದ್ರೂ ಉಪಯೋಗ ಆಗ್ಲಿಕ್ಕಪ್ಪ ಅಂತಂದ್ರೆ ಉಪಯೋಗ ಆಗೋದಿಲ್ಲ. ಸಾಕಷ್ಟು ಆಭರಣ ಐತೆ ನಮಗೆಲ್ಲ. ಆಭರಣ ತಗೊಂಡು ನಾವು ಪೆಟ್ಟಿಗೆ ಇಟ್ಟಿವಿ ಮೂಲೆಗ, ಅದು ತನ್ನ ಶಕ್ತಿಯನ್ನು ಕಳ್ಕೊಂಡ್ಬಿಡ್ತೈತ್ರಿ. ನೀವು ದಿನ ಹಾಕೋರಿ, ಅದು ಮಿಂಚುತ್ತ. ಹಂಗ ನಮ್ಮ ಪ್ರತಿಭೆಯನ್ನ ಕ್ಲಾಸ್ ರೂಮ್ನಲ್ಲಿ ದಿನಾ ಉಪಯೋಗ ಮಾಡ್ಬೇಕು. ಅದಕ್ಕೊಂದು ಒಬ್ಬ ವಿದ್ಯಾರ್ಥಿನ ಒಂದು ಉದಾಹರಣೆ ಕೊಟ್ಬಿಡ್ತೀನಿ ನಿಮಗೆ. ಭಾಳ ಚೆನ್ನಾಗಿರ್ತಕ್ಕಂಥ ಉದಾಹರಣೆ, ಎಲ್ಲರೂ ಅದನ್ನು ಮೆಚ್ಚುವಂಥ ಉದಾಹರಣೆ. ಗದಗ ಜಿಲ್ಲೆಯ.